ರಪಕ್ಕ ಹಾಕುದು ತೆಗೆಯುವುದು, ಆ ಥರ ಪೂರಿ ಬೇಗ ಬೇಯ್ತದು. ನೋಡಿ ಎಷ್ಟು ಚಂದ ಉಬ್ಬಿ ಬಂತು ಅಲ್ವಾ ಟ್ರಯಾಂಗಲ್ ಪೂರಿ. ಈ ಟ್ರಯಾಂಗಲ್ ಪೂರಿ, ರೆಕ್ಟ್ಯಾಂಗಲ್ ಪೂರಿ ಅಂತೆಲ್ಲ ಮಕ್ಕಳಿಗೆ ಇಷ್ಟ ಆಗ್ತದಲ್ವಾ? ಆ ಥರ ನೀವು ತಿಂಡಿಯಲ್ಲಿ ವೆರೈಟಿ ಮಾಡಿ ಕೊಟ್ಟರೆ ತಿಂತಾರೆ. ಈ ಥರ ಟ್ರಯಾಂಗಲ್ ಮಾಡೋದು ನೀವು ಅವರಿಗೆ ಕಲಿಸಿದಾಗೆ ಆಗ್ತದೆ. ಇವತ್ತು ಬೇರೆ ಟೀಚರ್ಸ್ ಡೇ ನೋಡಿ, ಈ ಥರ ಚಂದ ಕಟ್ ಮಾಡಿ ತೆಗೆಯೋದು. ಈಗ ಟ್ರಯಾಂಗಲ್ ಪೂರಿ ಆಯಿತು. ಇದರಲ್ಲಿ ಬೇರೆ ಬೇರೆ ಟ್ರಯಾಂಗಲ್ ಮಾಡ್ಬೋದು ನೀವು. ಐಸೋಸ್ಲೆಸ್ ಟ್ರಯಾಂಗಲ್ ಮಾಡ್ಬೋದು, ರೈಟ್ ಆ್ಯಂಗಲ್ ಟ್ರಯಾಂಗಲ್ ಮಾಡ್ಬೋದು. Hi friends, welcome to Bhavaloka. ಇವತ್ತು ನಾನು ನಿಮಗೆ ಮಕ್ಕಳಿಗೆ ಇಷ್ಟವಾಗುವಂತಹ ಪೂರಿ ರೆಸಿಪಿಯನ್ನು ಹೇಳ್ತೇನೆ. ಅದು ಪೂರಿ ಬಂದ್ಬಿಟ್ಟು triangle puri, rectangle puri, circle, square ಆ ಥರ ಹೇಗೆ ಮಾಡುದು ಅಂತ. ಪೂರಿಗೊಂದು ಕರಿ ಕೂಡ ಒಟ್ಟಿಗೆ ಸೈಡ್ ಡಿಶ್ ಹೇಗೆ ಫಾಸ್ಟಾಗಿ ಮಾಡ್ಬೋದು ಅಂತ. ಈ ಕೆಲಸಕ್ಕೆ ಹೋಗುವಾಗಲ್ಲ ನಮಗೆ ಬೇಗ ಬೇಗ ಆಗಬೇಕಲ್ಲ, ಸೊ ಅದಕ್ಕೆ ಈ ರೆಸಿಪಿಯನ್ನು ಇವತ್ತು ನಿಮಗೆ ಹೇಳ್ಕೊಡುವ ಅಂತ ನನಗೆ ಅನ್ನಿಸ್ತು. ತುಂಬ ಈಸಿ, ಬನ್ನಿ ಹೇಗೆ ಮಾಡುದು ಅಂತ ನೋಡುವ. ಮೂರು ಗ್ಲಾಸು ಗೋಧಿ ಹಿಟ್ಟು ತಗೊಂಡಿದ್ದೇನೆ, ಅದನ್ನು ಚೆಂದಾಗಿ ಜರಡೆ ಮಾಡಿದ್ದೇನೆ. ಇನ್ನು ಸ್ವಲ್ಪ ಎಣ್ಣೆಯನ್ನು ಹೀಗೆ ಹಾಕ್ಕೊಳ್ಬೇಕು. ಒಂದೆರಡು ಸ್ಪೂನ್ ಹಾಕಿದ್ದೇನೆ. ಸ್ವಲ್ಪ ಹುಡಿ ಉಪ್ಪು. ಇದನ್ನ ಇದನ್ನು ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನೀರು ಸೇರಿಸ್ತಾ ಕಲಸ್ಬೇಕು. ಫಸ್ಟಿಗೆ ನೀರಿಗೆ ಹಾಕಬಾರ್ದು. ಈಗ ಇನ್ನು ಸಾಕಾಗ್ಲಿಲ್ಲ, ಇನ್ನು ಕೂಡ ಸೇರಿಸ್ಬೇಕು. ಈ ಥರ ಮಾಡಿ ಮಾಡಿ ಹಾಕಬೇಕು ನೋಡಿಕೊಂಡು. ಆಲ್ಮೋಸ್ಟ್ ಒಂದು ಗ್ಲಾಸ್ ಆಗುವಷ್ಟು ನೀರು ಸೇರಿಸಿದ್ದೇನೆ. ನೀವು ಬಿಸಿನೀರಾದರೂ ತಗೊಳ್ಬೋದು, ತಣ್ಣೀರಾದರೂ ತಗೊಳ್ಬೋದು. ನಾನು ಯೂಶ್ವಲಿ ಬಿಸಿನೀರು ಪ್ರಿಫರ್ ಮಾಡ್ತೇನೆ, ಅಂದರೆ ಕೈಗೆ ಅಂಟುದಿಲ್ಲ ಹಾಗಾದರೆ ಬಿಸಿನೀರಲ್ಲಿ ಕಲಸೋದಾದರೆ. ಈಗ ನೋಡಿ, ನನಗೆ ಅಂಟಿದ ಕಡಿಮೆ ಲಾಸ್ಟಿಗೆ ತೋರಿಸ್ತೇನೆ, ಅದು ಅದ್ರ ಪಾಡಿಗೆ ಬಿಡ್ತದೆ. ಹಾಗಂತ ತುಂಬ ಬಿಸಿ ಇರಬಾರ್ದು. ಚಪಾತಿಗಾದರೆ ತುಂಬ ಬಿಸಿ, ಪೂರಿಗಾದರೆ ತುಂಬ ಬಿಸಿ ಮಾಡಬಾರ್ದು. ನೋಡಿ ಈಗ ಹಿಟ್ಟು ಸಾಫ್ಟ್ ಆಯಿತು, ನನ್ನ ಕೈಗೊಂಚೂರು ಕೂಡ ಹಿಡಿಲಿಲ್ಲ. ಇನ್ನು ಎಣ್ಣೆಯನ್ನು ಮೇಲಿನಿಂದ ಹಾಕಿ ಒಂದು ಐದು ನಿಮಿಷ ಆದರೂ ಬಿಡಬೇಕು, ಒಂದು ಹತ್ತು ನಿಮಿಷ ಬಿಟ್ಟರೆ ತುಂಬ ಒಳ್ಳೆಯದು. ಪೂರಿ ಹಿಟ್ಟು ಸಿಟ್ಟಾಗ ಸೆಟ್ಟಾಗುವ ಹೊತ್ತಿನಲ್ಲಿ ನಾವು ಅದಕ್ಕೊಂದು ಕರಿ ಮಾಡುವ ಈಸಿಯಾಗಿ. ಅದಕ್ಕೆ ಒಗ್ಗರಣೆಗೆ ಕಡಲೆ ಎಣ್ಣೆ ತಗೊಂಡಿದ್ದೇನೆ. ನೀರುಳ್ಳಿ ಹಾಕ್ತೇನೆ. ಎರಡು ನೀರುಳ್ಳಿಯನ್ನು ಸ್ವಲ್ಪ ಈ ಥರ ಸಣ್ಣ ಕಟ್ ಮಾಡಿ ಅದನ್ನು ಚಂದ ಫ್ರೈ ಮಾಡಬೇಕು, ಸ್ವಲ್ಪ ಬಿಸಿ ಆಗುವಷ್ಟು.
ಮತ್ತು ಅದಕ್ಕೆ ಟೊಮೆಟೊ ಹಾಕ್ತಾ ಇದ್ದೇನೆ. ಒಂದು ಟೊಮೆಟೊ ಫುಲ್ ತಗೊಂಡಿದ್ದೇನೆ. ನಾನು ಈಸಿಯೆಸ್ಟ್ ಒಂದು ಸೈಡ್ ಡಿಶ್ ಹೇಳ್ತಾ ಇರೋದು ಇದು. ಇನ್ಸ್ಟೆಂಟಾಗಿ ಮಕ್ಕಳಿಗೂ ಇಷ್ಟ ಆಗತ್ತೆ. ಬ್ರೇಕ್ಫಾಸ್ಟ್ಗೆ ನಿಮಗೆ ಬೇಗ ಬೇಗ ಆಗಬೇಕು, ಜಾಬ್ಗೆ ಹೋಗೋರಿಗೆಲ್ಲ ಬೇಗ ಆಗಬೇಕು, ಪೂರಿ ಬೆಳಗ್ಗೆ ತಿನ್ನಬೇಕು ಅಂದರೆ ನೀವು ಇದನ್ನು ಟ್ರೈ ಮಾಡ್ಬೋದು, ತುಂಬ ಈಸಿ. ಹಾಫ್ ಸ್ಪೂನ್ ಅರಸ್ ಅರಸಿನ ಹುಡಿ ಹಾಕಿದ್ದೇನೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪನ್ನು ಫಸ್ಟೇ ಹಾಕಿದರೆ ಅಡ್ವಾಂಟೇಜ್ ಅಂದರೆ ಬೇಗ ಬೇಯ್ತದೆ. ಸೊ ನೀವು ಉಪ್ಪನ್ನು ಬೇಗ ಹಾಕಿದರೆ ಬೇವು ಬೇಗ ಆಗ್ತದೆ, ಟೈಮ್ ಕಡಿಮೆ ಸಾಕು. ನಿಮಗೆ ಎಷ್ಟು ಖಾರ ಬೇಕು ಅದಕ್ಕೆ ಹೊಂದಿಕೊಂಡು ಮೆಣಸಿನ ಹುಡಿ ಹಾಕಿ. ನಾನೊಂದು ಒಂದೂವರೆ ಸ್ಪೂನ್ ಹಾಕ್ತೇನೆ. ನೋಡಿ, ಒಳ್ಳೆ ಬ್ಲೆಂಡ್ ಆಗ್ತಾ ಇದೆ. ನಾವು ಉಪ್ಪು ಮೆಣಸು ಎಲ್ಲ ಹಾಕಿದ್ದಲ್ವಾ, ಪರಿಮಳ ಬರ್ತಾ ಇದೆ ಈಗ. ಇನ್ನು ಇದಕ್ಕೆ ಒಂದು ಹತ್ತು ಬೀನ್ಸ್ ಕಟ್ ಮಾಡಿಟ್ಕೊಂಡಿದ್ದೇನೆ, ಅದನ್ನು ಹಾಕಿದ್ದೇನೆ. ಬೀನ್ಸ್ ಮ್ಯಾಂಡಿಟರಿ ಅಲ್ಲ, ಮೇಯ್ನ್ ಇಂಗ್ರೀಡಿಯೆಂಟ್ ಹಲ್ ಅಲಸಂಡೆ ಕಾಳು. ನೋಡಿ, ಬಿಳಿ ಅಲಸಂಡೆ ಕಾಳು ಕಾಳು ಇದನ್ನು ಎರಡು ವಿಸಿಲ್ ಕೂಗಿಸಿ ಉಪ್ಪು ಹಾಕಿ ಬೇಯಿಸಿಟ್ಟದ್ದು. ಅಲಸಂಡೆ ಕಾಳನ್ನು ನಿನ್ನೆ ರಾತ್ರಿ ನೆನೆ ಹಾಕಿದ್ದು. ಸೊ ಓವರ್ ನೈಟ್ ಸೋಕ್ ಮಾಡಿ ಅದು ಚಂದ ಉಬ್ಬಿ ಬಂದಿದೆ. ಸೊ ಎರಡು ವಿಸಿಲ್ ಸಾಕು. ಇನ್ನು ಅದನ್ನು ನಾವು ಇದಕ್ಕೆ ಮಿಕ್ಸ್ ಮಾಡಬೇಕು, ಅದರಲ್ಲಿ ಅದು ಬೇಯ್ತದೆ. ಎಷ್ಟು ಗ್ಲಾಸ್ ತಗೊಂಡಿದ್ರಿ ನಿನ್ನೆ ನೆನೆ ಹಾಕ್ಲಿಕ್ಕೆ?
ಒಂದೂವರೆ
ಕಣ್ಣು ಒಂದೆರಡು ಗ್ಲಾಸ್ ಇರ್ಬೋದಲ್ವಾ? ನೋಡಿ ಈಗ ಎಷ್ಟು ತುಂಬ ಆಯಿತು ಅಂತ.
ಹ್ಮ್ ಒಂದೂವರೆ ಗ್ಲಾಸ್
ಇದೀಗ ಸರಿ ಬ್ಲೆಂಡ್ ಆಗಬೇಕು, ಸ್ವಲ್ಪ ಮಂದ ಆಗಬೇಕು. ಈಗ ನಾನು ಎರಡು ಸ್ಪೂನು ಕಡಲೆ ಹುಡಿ ತಗೊಂಡಿದ್ದೇನೆ. ಇದು ಅದಕ್ಕೆ ಕಡಲೆ ಹಿಟ್ಟು, ಕಡಲೆ ಹುಡಿ ಅಂತಾನು ಹೇಳ್ತೇವೆ ನಾವು.
ಕಡಲೆ ಹಿಟ್ಟು.
ನಾವು ಕಡಲೆ ಹುಡಿ ಅಂತಾನು ಹೇಳ್ತೇವೆ, ಮಂಗಳೂರು ಸೈಡ್ ಹುಡಿ ಅಂತಾನೆ ಹೇಳುದು, ಹುಡಿ ಅಲ್ವಾ ಅದು, ಕಡಲೆ ಹಿಟ್ಟು ಅಂತ ಹೇಳ್ತಾರೆ. ಎರಡು ಯೂಸ್ ಮಾಡ್ತೇವೆ. ಇದಕ್ಕೆ ಸರಿ ನೀರು ಹಾಕಿ ಸರಿ ಗಂಟು ಕಟ್ಟದಷ್ಟು ಮಿಕ್ಸ್ ಮಾಡಬೇಕು. ಇದು ನಾವು ಅದಕ್ಕೆ ಹಾಕ್ಲಿಕ್ಕೆ ಸ್ವಲ್ಪ ಮಂದ ಬರಲಿಕ್ಕೆ. ಈಗ ಹಾಕುದಲ್ಲ, ಕೊನೆಯಲ್ಲಿ ಮಾಡಿಟ್ಕೊಳ್ಳುವ. ನೋಡಿ, ಹತ್ತು ನಿಮಿಷ ಹೀಗೆ ಇಟ್ಟದ್ದು ಸಾಫ್ಟಾಗಿ ಬಂದಿದೆ. ಈಗ ಇದನ್ನು ಒಂದ್ಸತಿ ಈ ಥರ ಮಿಕ್ಸ್ ಮಾಡೋದು. ಮತ್ತು ತುಂಬ ಹೊತ್ತು ನಾವು ಇಡ್ತೇವೆ ಅಂದರೆ, ಈಗ ನಾವು ಪೂರಿ ಮಾಡಬೇಕಾದ್ರೆ ಸ್ವಲ್ಪ ಎಣ್ಣೆಯನ್ನು ಅವಾಗ ಅವಾಗ ಸೇರಿಸಬೇಕು. ಇನ್ಸ್ಟೆಂಟ್ ಮಾಡೋದಿಲ್ಲ ಅಂದರೆ ಸಣ್ಣ ಸಣ್ಣ ಉಂಡೆಯಾಗಿ ಮಾಡಿ, ನಿಮ್ಗೆ ಎಷ್ಟು ಸೈಜ್ ಬೇಕು ಅಷ್ಟು. ನಾನೀಗ ಇವತ್ತು ಮಕ್ಕಳಿಗೆ ಸ್ಪೆಷಲ್ ಮಾಡ್ತೇವಲ್ಲ, ಅದು ಮಾಡ್ತಾ ಇರೋದು. ಸ್ವಲ್ಪ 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 ದೊಡ್ಡ ಉಂಡೆ ತಗೊಂಡಿದ್ದೇನೆ. ಈ ಟ್ರಯಾಂಗಲ್ ಪೂರಿ, ರೆಕ್ಟ್ಯಾಂಗಲ್ ಪೂರಿ ಅಂತೆಲ್ಲ ಮಕ್ಕಳಿಗೆ ಇಷ್ಟ ಆಗ್ತದಲ್ವಾ, ಆ ಥರ ನೀವು ತಿಂಡಿಯಲ್ಲಿ ವೆರೈಟಿ ಮಾಡಿ ಕೊಟ್ಟರೆ ತಿಂತಾರೆ. ಸೊ ಇವತ್ತು ನನ್ನ ಮಗನ ಅಪ್ಲಿಕೇಶನ್ ಆಗಿದೆ, ರೆಕ್ಟ್ಯಾಂಗಲ್ ಪೂರಿ ಬೇಕು, ಟ್ರಯಾಂಗಲ್ ಪೂರಿ ಬೇಕು ಅಂತ. ಸೊ ಅದಕ್ಕೆ ಹೇಗೆ ಮಾಡೋದು ಈಸಿಯಲ್ಲಿ ನೋಡುವ. ಫಸ್ಟ್ ಲಟ್ಟಿಸ್ಬೇಕು, ತೆಳ್ಳಗೆ ಈ ಥರ ಲಟ್ಟಿಸ್ಬೇಕು.
ನೆಕ್ಸ್ಟ್ ಒಂದು ಚೂರಿಯಲ್ಲಿ ಕಟ್ ಮಾಡಬೇಕು. ಪರ್ಫೆಕ್ಟ್ ಬರಬೇಕು ಅಂದರೆ ಒಳ್ಳೆ ಶಾರ್ಪ್ ಇರುವ ಚೂರಿ ತಗೊಳ್ಬೇಕು, ಇಲ್ಲಾಂದರೆ ಅದರ ತುದಿ ಒಂದು ಒಂಥರ ಚೆನ್ನಾಗಿ ಬರುವುದಿಲ್ಲ. ಈ ಥರ ಟ್ರಯಾಂಗಲ್ ಮಾಡೋದು ನೀವು ಅವರಿಗೆ ಕಲಿಸಿದಾಗೆ ಆಗ್ತದೆ. ಇವತ್ತು ಬೇರೆ ಟೀಚರ್ಸ್ ಡೇ ನೋಡಿ. ಈ ಥರ ಚಂದ ಕಟ್ ಮಾಡಿ ತೆಗೆಯೋದು. ಈಗ ಟ್ರಯಾಂಗಲ್ ಪೂರಿ ಆಯಿತು. ಇದರಲ್ಲಿ ಬೇರೆ ಬೇರೆ ಟ್ರಯಾಂಗಲ್ ಮಾಡ್ಬೋದು ನೀವು. ಐಸೋಸ್ಲೆಸ್ ಟ್ರಯಾಂಗಲ್ ಮಾಡ್ಬೋದು, ರೈಟ್ ಆ್ಯಂಗಲ್ ಟ್ರಯಾಂಗಲ್ ಮಾಡ್ಬೋದು. ನಾನೊಂದು ಟ್ರಯಾಂಗಲ್ ಮಾಡಿರೋದು ಈಗ. ಎಣ್ಣೆ ಅಲ್ಲಿ ಕೂಡ ಮಾಡ್ತಾರೆ ವಿದೌಟ್ ಪೌಡರ್, ನಾನು ಪೌಡರ್ ಮಾಡ್ತೀನಿ. ಈಗ ಸ್ಕ್ವೇರ್ ಪೂರಿ ಮಾಡುವ. ಸ್ಕ್ವೇರ್ ಪೂರಿ ನಾಲ್ಕು ಸೈಡ್ ತೆಗಿಬೇಕು ಈ ಥರ. ಆ್ಯಂಡ್ ನಾಲ್ಕು ಸೈಡ್ ಲೆಂತ್ ಈಕ್ವಲ್ ಆಗಿರಬೇಕು. ಪರ್ಫೆಕ್ಟ್ ಸ್ಕೇಲೆಲ್ಲ ಬೇಡ, ಪರ್ಫೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಆದರೂ ಒಂದು ಅಂದಾಜಿಗೆ ಮಾಡ್ಬೋದು.
ಕೇಳಬೇಕು ಒಂದು.
ನಮಗೊಂದು ಅಂದಾಜು ಲೈಫಲ್ಲಿ ಇರ ಇರ್ತದೆ ಅಲ್ವಾ, ಹಾಗೆ ಇದರಲ್ಲಿ ಒಂದು ಅಂದಾಜು ಅಡಿಗೆಯಲ್ಲಿ ಇರ್ತದೆ. ನೋಡಿ ಇವಾಗ ಆಲ್ಮೋಸ್ಟ್ ಒಂದು ಸ್ಕ್ವೇರ್ ಆಗಿಲ್ವಾ? ಆಗಿಲ್ವಾ? ಅಲ್ಲ ನೀವೇ ಹೇಳಿ ವಿಡಿಯೋ ಮಾಡುವವರು.
ಒಳ್ಳೆದಾಗಿದೆ, ಒಳ್ಳೆದಾಗಿದೆ.
ಆ ಸುಮ್ಮನೆ ಹೇಳ್ಬಾರ್ದು. ನೋಡಿ ಈಗ ಸ್ಕ್ವೇರ್ ಥರ ಇಲ್ವಾ? ಬಿಸಿ ಎಣ್ಣೆ ಇದೆ, ಬಿಸಿ ಇರ್ಬೇಕು ಎಣ್ಣೆ. ರಪಕ್ಕ ಹಾಕುದು ತೆಗೆಯುವುದು, ಆ ಥರ ಪೂರಿ ಬೇಗ ಬೇಯ್ತದು. ನೋಡಿ ಎಷ್ಟು ಚಂದ ಉಬ್ಬಿ ಬಂತು ಅಲ್ವಾ ಟ್ರಯಾಂಗಲ್ ಪೂರಿ. ಪೂರಿ ಮಾಡ್ಲಿಕ್ಕೆ ನಾನು ಕಲ್ತದ್ದು ಅತ್ತೆಯಿಂದ ಆಯ್ತಾ. ಒಳ್ಳೆ ಪೂರಿ ಮಾಡ್ತಾರೆ ನೋಡಿದ್ದು.
ಉಪ್ಪೆ ಬಂದಿದೆ ಅಲ್ಲೇ.
ರಪಕ್ಕ ಆಗ್ತದೆ, ಬಿಸಿ ಎಣ್ಣೆಗೆ ಹಾಕಿ ತೆಗ್ದ್ರಾಯ್ತು ಪೂರಿ ಅಷ್ಟೇ, ಪೂರಿ ಬೇಯುವುದಷ್ಟೇ. ಇದೀಗ ಸರಿ ಬೆಂದಿದೆ ನೋಡಿ. ಇನ್ನು ನಾವು ಕಡಲೆ ಹುಡಿ ಒಂದು ಹಿಟ್ಟು ಮಾಡಿದೇವಲ್ಲ, ಅದನ್ನು ಹಾಕ್ತೇನೆ. ಇನ್ನು ಸ್ವಲ್ಪ ನೀರು ಹಾಕಬೇಕು. ಸರಿ ಮಿಕ್ಸ್ ಮಾಡುವ. ಸ್ವಲ್ಪ ಗ್ರೇವಿಯಾಗೆ ಬರಬೇಕಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೇನೆ. ಇನ್ನೊಂದು ಒಂದು ಕೊದಿ ಬರಬೇಕು. ಈಗ ಸ್ವಲ್ಪ ಗರಂ ಮಸಾಲೆ ಹಾಕಬೇಕು. ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿಯನ್ನು ಹಾಕಿದ್ದೇನೆ. ಸ್ವಲ್ಪ ಸಕ್ಕರೆ, ಅದೊಂದು ಪಾಕ ಬರಲಿಕ್ಕೆ. ನೋಡಿ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಈಗ ಕುದಿದು ರೆಡಿಯಾಗಿದೆ.
ಕೊತ್ತಂಬರಿ ಸೊಪ್ಪಾಗಿಲ್ಲ.
ಇಲ್ಲ ಹಾಕ್ಬೇಕಷ್ಟೇ. ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಈಗಲೇ ಹಾಕ್ಬಾರ್ದು. ನಾ ಅಂದರೆ ನನಗೆ ಅನ್ನಿಸಿದ್ದು ಅಡಿಗೆ ಮಾಡುವಾಗ ಲಾಸ್ಟಿಗೆ ಹಾಕಿ ಮುಚ್ಚಿಡುದು, ಹಾಗಾದ್ರೆ ಪರಿಮಳ ಇರ್ತದೆ, ಇಲ್ಲಾಂದ್ರೆ ಅದು ಬೇಯ್ತದೆ ಅಲ್ವಾ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕಟ್ಟು ಕಟ್ಟು ಮಾಡಿ ಹಾಕಬೇಕು. ಈ ಕೊತ್ತಂಬರಿ ಸೊಪ್ಪು ಒಂದು
ಸಮಯ ಕಡಿಮೆ ಇದ್ರೆ ಹೀಗೆ ಕತ್ತರಿಯಲ್ಲಿ ಕಟ್ಟುವುದು.
ನಾನೀಗ ಹಾಕು ಸುಲಭ ಅಲ್ವಾ ಅಲ್ವಾ, ಚೂರಿಯಲ್ಲಿ ಕಟ್ ಮಾಡ್ಲಿಕ್ಕೆ ಕಷ್ಟ.
Puri ಹೇಗಾಗಿದೆ ಅಂತ ಹೇಳ್ತೇನೆ. ಹ್ಮ್ ಸೂಪರ್ ಆಗಿದೆ. ಪಲ್ಯ ಕೂಡ ಇಷ್ಟ ಆಯ್ತು ನನಗೆ. ಪಲ್ಯನ ಗಸಿನ ಎಂಥದ್ದು ನೀವು ಏನು ಹೇಳ್ತೀರಾ ಅದೇ, ನೀವು ಹೇಗೆ ಹೇಳ್ತೀರಾ ಅಂತ ಕಮೆಂಟ್ ಹೇಳಿ ಕಮೆಂಟಲ್ಲಿ ತಿಳಿಸಿದನ್ನ. ಸೂಪರ್ ಆಗ್ತದೆ. Thank you so much for watching this video. ಇದನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ನಾವು ಹೇಗೆ ಇಂಪ್ರೂವ್ ಆಗ್ಬೋದು ಅಂತ ಕಮೆಂಟ್ ಮೂಲಕ ಸಿಡಿ ತಿಳಿಸಿ. Thank you, love you, bye bye, take care.